ನಮ್ಮಲ್ಲಿ ಕೆಲವು ಪಂಡಿತರಲ್ಲಿ ಒಂದು ಭ್ರಮೆ ಇದೆ. ಆ ಭ್ರಮೆ ಏನೆಂದರೆ ಸಂಸ್ಕೃತ ದೈವ ಭಾಷೆ, ಉಳಿದೆಲ್ಲ ಸಾಹಿತ್ಯಕ್ಕೂ ಕೂಡ ಅದೇ ಮಾತೃ, ಅದೇ ಆಧಾರ ಅನ್ನುವಂಥದ್ದು. ಅಂಥ ಪಂಡಿತರಿಗೆ ನಮ್ಮ ಕಾಲದಲ್ಲಿ ಇದ್ದಂಥ ಮಹಾಕವಿ ಕುವೆಂಪು ಅವರು ಒಂದು ಅರ್ಥಪೂರ್ಣವಾದ ಮಾತು ಹೇಳ್ತಾರೆ. ಈ ಕಾಶಿಗೆ ಹೋಗಿ ಸಂಸ್ಕೃತ ಕಲಿತು ಬಂದಿರ್ತಾರಲ್ಲ, ಅವರನ್ನು ನೋಡಿ ಅವ್ರು ಹೇಳ್ತಾರೆ, ಉತ್ತರದ ದೇಶದಲ್ಲಿ ಕತ್ತೆ ಮಿಂದ ಇತರರು ದಕ್ಷಿಣದ ದೇಶಕ್ಕೆ ಅದು ಕುದುರೆಯುವುದೇ ಅಂತ. ಉತ್ತರದ ದೇಶದಲ್ಲಿ ಕತ್ತೆ ಮಿಂದ ಇತರರು ದಕ್ಷಿಣದ ದೇಶಕ್ಕೆ ಅದು ಕುದುರೆಯುವುದೇ ಅಂತ. ಬಹಳ ಇದೊಂದು ಮಾತಿನ ಬಗ್ಗೆನೇ ಬೇಕಾದಷ್ಟು ಹೇಳುವಂಥದ್ದು. ಏನೇ ಇರಲಿ, ಸಂಸ್ಕೃತ ಅದು ನಮಗೆ ಮೋಸಗೊಳಿಸ್ತಕ್ಕಂಥ ಭಾಷೆ. ನಮ್ಮ ಮಾತೃಭಾಷೆ ಕನ್ನಡ. ಜಗತ್ತಿನ ಇತಿಹಾಸದಲ್ಲಿ ಕನ್ನಡ ವಚನ ಸಾಹಿತ್ಯದ ವಿಶೇಷ ಏನಂದರೆ ಅದು ಜನಭಾಷೆಯಲ್ಲಿರುವಂಥದ್ದು. ಜನಭಾಷೆಯಲ್ಲಿ ಅಲ್ಲಿ ಮೋಸಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಜನ ನೇರವಾಗಿ ಆ ಸಾಹಿತ್ಯದ ಸಂಬಂಧವನ್ನು ಬೆಳೆಸ್ಕೊಳ್ತಾರೆ. ನನಗೆ ಒಂದು ಆಸೆ, ಹೀಗಾದರೂ ಹೇಳೋ ಹಾಗೆ ಇನ್ನು 3-4 ವರ್ಷದೊಳಗಡೆ ಆ ವೀರಶೈವ ಅನ್ನೋ ಶಬ್ದ ಹೋಗಿ ಲಿಂಗಾಯತ ಅಂತ ಒಂದೇ ಶಬ್ದ ಉಳಿಬೇಕು. ಇರಲಿ, ಇದನ್ನೆಲ್ಲ ಇದು ಭಾವನಾತ್ಮಕವಾದಂಥ ವಿಷಯ, ಸೂಕ್ಷ್ಮ ವಿಷಯವೂ ಆದರೂ ಕೂಡ, ಸೂಕ್ಷ್ಮವಾದ ವಿಷಯವಾದರೂ ಕೂಡ ನಾನು ಒಂದು ದೊಡ್ಡ ಪ್ರಯತ್ನ ಮಾಡಿ ಮಹಾಸಭೆಯ ಮೂಲಕ ಧರ್ಮಗುರುಗಳನ್ನು ಒಂದು ಕಡೆ ಸೇರಿಸಿ ಪ್ರಯತ್ನ ಮಾಡಿ ನಾನು ಸೋತೆ. ನೀವಾರು ಗೆಲ್ಲರಿ. ಏನೇ ಇರಲಿ, ಈ ಕಾರ್ಯಕ್ರಮ ತುಂಬ ಭಾವನಾತ್ಮಕವಾದಂಥ ಒಂದು ಭಾವೈಕ್ಯತೆಯನ್ನು ಮೂಡಿಸಿದೆ ಅಂತ ನಾನು ಭಾವಿಸಿದ್ದೇನೆ. ವಿಭಿನ್ನ ಅಭಿಪ್ರಾಯದ ಸಂಘಟನೆಗಳು ಏಕಾಭಿಪ್ರಾಯದಿಂದ ಏಕದನಿಯಲ್ಲಿ ಕೆಲಸ. ನಮ್ಮ ಮಾನ್ಯ ಸಚಿವರು ಹೇಳಿದ ಮಾತು ನನಗೆ ಸ್ಪಷ್ಟವಾಗಿ ಕೇಳುವುದಿಲ್ಲ. ನೀವೆಲ್ಲ ಇಷ್ಟೊಂದು ಸಂಘಟನೆಗಳು ಒಂದೇ ದನಿ ಮಾಡೋದರೆ, ಬಿದರಿಯವರೇ ಹೇಳಿದ್ರೇನೋ, ಕೇಂದ್ರ ಸರ್ಕಾರವು ನಡಗಬೇಕಾಗ್ತದೆ. ಆಗ ನಮ್ಮೆಲ್ಲ ಬೇಡಿಕೆಗಳು ಸಹಜವಾಗಿ ಈಡೇರ್ತವೆ. ಅಂಥ ಒಂದು ಶಕ್ತಿಯನ್ನು ನೀವೆಲ್ಲ ಗಳಿಸ್ಕೋಬೇಕು ಅಂತ ನಿಮ್ಮ.